ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಅಂಗನವಾಡಿ ಕೇಂದ್ರದಲ್ಲಿ ಕೊಡ್ತಾ ಇದ್ದೇವೆ. ಮತ್ತೆ ಗರ್ಭಿಣಿ ಬಾಣಂತಿಯರಿಗೆ ಆ ಅಕ್ಕಿ, ತೊಗರಿಬೇಳೆ ಮತ್ತೆ ಮೊಟ್ಟೆಯನ್ನ ಇಪ್ಪತ್ತೈದು ಮೊಟ್ಟೆ ಪ್ರತಿ ತಿಂಗಳು ಇಪ್ಪತ್ತೈದು ಮೊಟ್ಟೆಯನ್ನ ಗರ್ಭಿಣಿ ಬಾಣಂತಿಯರಿಗೆ ಕೊಡ್ತಾ ಇದ್ದೇವೆ. ಹಾಗೆ ಅಂಗನವಾಡಿ ಕೇಂದ್ರದಲ್ಲಿ ವಾರದಲ್ಲಿ ಎರಡು ದಿವಸ ಆ ಒಂದ್ ಸ್ವಲ್ಪ ಮೆನು ಚೇಂಜ್ ಆಗಿದೆ. ಈಗ ಅವರಿಗೆ ಅನ್ನ, ಸಾಂಬಾರ್, ಕಿಚಡಿ ಮತ್ತೆ ಎರಡು ದಿನ ವಾರದಲ್ಲಿ ಎರಡು ದಿವಸ ಮೊಟ್ಟೆಯನ್ನ ಕೊಡ್ತಾ ಇದ್ದೇವೆ. ಹಾಗೆ ಸೌಲಭ್ಯಗಳಂತ ಹೇಳಿದ್ರೆ ಮಾತೃವಂದನ ಯೋಜನೆ ಇದೆ. ಮಾತೃವಂದನ ಯೋಜನೆಯಲ್ಲಿ ಮೊದಲನೇ ಗರ್ಭಿಣಿ ಯಾರಿದ್ದಾರೆ ಅವರಿಗೆ ಇದು ಪ್ರಧಾನಮಂತ್ರಿಯವರ ಒಂದು ಯೋಜನೆ. ಮೊದಲನೇ ಗರ್ಭಿಣಿಗೆ ಈ ಒಂದು ಸೌಲಭ್ಯ ಐದು ಸಾವಿರ ರೂಪಾಯಿ ಅವರ ಖಾತೆಗೆ ಜಮೆ ಆಗುತ್ತೆ. ಅದರದ ಎಲ್ಲಾ ದಾಖಲೆಗಳನ್ನ ಹತ್ತಿರದ ಅಂಗನವಾಡಿ ಕೇಂದ್ರದಲ್ಲಿ ಕೊಟ್ರೆ ಅವರು ಅದನ್ನ ಮೊಬೈಲ್ ಮೂಲಕ ಅದನ್ನ ದಾಖಲಿಸ್ತಾರೆ ಮೊದಲನೇ ಗರ್ಭಿಣಿ. ಹಾಗೆ ಎರಡನೆಯ ಹೆಣ್ಣು ಮಗು ಇದ್ದ ಇದ್ದವ್ರಿಗೂ ಸಹ ಈ ಒಂದು ಸೌಲಭ್ಯವನ್ನ ಪಡೆದುಕೊಳ್ಬೇಕು ಪಡೆದುಕೊಳ್ಬಹುದು. ಮತ್ತೆ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಹೇಳಿದೆ. ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಎರಡು ಹೆಣ್ಣು ಮಕ್ಕಳಿಗೆ, ಇದು ಸಹ ಹೆಣ್ಣು ಮಕ್ಕಳಿಗೆ ಮೊದಲನೇ ಒಂದು ಆದ್ಯತೆಯನ್ನು ಕೊಟ್ಟು ಎರಡು ಹೆಣ್ಣು ಮಕ್ಕಳಿಗೆ ಅವರಿಗೆ ಹದಿನೆಂಟು ವರ್ಷ ಆದಾಗ ಅವರಿಗೆ ಒಂದು ಏನು ಒಂದು ಲಕ್ಷ ಹಣ ಅವರ ಖಾತೆಗೆ ಜಮಾ ಆಗುತ್ತೆ. ಅಂದ್ರೆ ಆವಾಗ ಅವರಿಗೆ ಅದು ಫಿಕ್ಸ್ಡ್ ತರ ಆ ಮಗುವಿಗೆ ಹದಿನೆಂಟು ವರ್ಷ ಆದಾಗ ಆ ಒಂದು ಸೌಲಭ್ಯವನ್ನ ಸಿಗುತ್ತೆ. ಮತ್ತೆ ನಮ್ಮಲ್ಲಿ ಆ ಎಲ್ಲ ಗೊತ್ತಿದ್ದ ಹಾಗೆ ಈಗ deralakatte ನಲ್ಲಿ ಒಂದು ಎಲ್ಲ ಸದಸ್ಯರಿಗೂ ಅಧ್ಯಕ್ಷರಿಗೂ ಎಲ್ಲರಿಗೂ ಗೊತ್ತಿದೆ, ಒಂದು ಅಂಗನವಾಡಿ ಕೇಂದ್ರ ಉದ್ಘಾಟನೆ ಆಗಿದೆ. ಆ ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಉದ್ಘಾಟನೆ ಆಗಿದೆ. ಇದುವರೆಗೂ ಸಹ ಅಂಗನವಾಡಿಗೆ ಹೋಗಕ್ಕೆ ಸಾಧ್ಯವಾಗಲಿಲ್ಲ. ಅದು ಒಂದು ಈಗ ಶಾಲೆಯ ಇವರು ಇದ್ದಾರೆ ಇಲ್ಲಿ. ಆ ಶಾಲೆಯ ಒಂದು ಸ್ಥಳದಲ್ಲಿ ಈಗ ಕಚೇ ಅಲ್ಲಿ ಶಾಲೆಯ ಕಚೇರಿ ಮಾಡ್ಕೊಂಡಿದ್ದಾರೆ ಅಂಗನವಾಡಿಯನ್ನು. ಹಾಗಾಗಿ ದಯಮಾಡಿ ಶಾಲೆಯ ಸಚಿವರು, ಶಾಲೆಯ ಒಂದು ಸಂಬಂಧಪಟ್ಟ ಅಧಿಕಾರಿಯವರಿದ್ದಾರೆ. ಹಾಗಾಗಿ ನೇತಾಜಿ ಶಾಲೆಯಲ್ಲಿ ಇರ್ತಕ್ಕಂತ ಒಂದು ಅಂಗನವಾಡಿ ಕೇಂದ್ರಕ್ಕೆ ಆದಷ್ಟು ಬೇಗ ನಮಗೆ ಸ್ಥಳಾಂತರಗೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಾಗಿ ನಾನು ಕೇಳ್ಕೊಳ್ತೇನೆ. ಈಗಾಗಲೇ ಒಂದು ಹತ್ತನೇ ತಿಂಗಳಲ್ಲಿ ಉದ್ಘಾಟನೆ ಆದ್ರೂ ಸಹ ಇದುವರೆಗೂ ನಾವು ಆ ಹೊಸ ಅಂಗನವಾಡಿ ಕೇಂದ್ರಕ್ಕೆ ನಾವು ಸ್ಥಳಾಂತರಗೊಳ್ಳಿಲ್ಲ. ಈಗ ಶಾಲೆಯ ಒಂದು ಕಚೇರಿಯಲ್ಲಿ ನಡೀತಾ ಇದೆ ಅಂಗನವಾಡಿ ಕೇಂದ್ರದಲ್ಲಿ. ಹಾಗಾಗಿ ದಯಮಾಡಿ ಅದಕ್ಕೆ ಸಂಬಂಧಪಟ್ಟಂತ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕಾಗಿ ಪಂಚಾಯತಿ ಅವರಿಗೆ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ. ಹಾಗಾಗಿ ಇನ್ನೊಂದು ಅದೇ ರೀತಿ ನಿತ್ಯಾನಂದ ನಗರ ಅಂಗನವಾಡಿ ಕೇಂದ್ರ ಒಂದು ವರ್ಷ ಆಯ್ತು ಉದ್ಘಾಟನೆ ಆಗಿ. ಅಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರೋದ್ರಿಂದ ಈಗ ತಕ್ಷಣ ಈಗ ಹೊಸ ಅಂಗನವಾಡಿ ಕೇಂದ್ರಕ್ಕೆ ಜಾಗವನ್ನ ಗುರುತಿಸಿದ್ದಾರೆ. ಆ ಅದು ಅಂಗನವಾಡಿ ಕಟ್ಟಡ ಕಟ್ಟೋವರೆಗೆ ಎಲ್ಲಿ ನಾವು ನಡೆಸಬೇಕು ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಹಾಗಾಗಿ ಅಲ್ಲಿ ಒಂದು ಶೌಚಾಲಯ ವ್ಯವಸ್ಥೆ ಆಗಲಿ ಮಕ್ಕಳಿಗೆ.
ಅದು ಮಾಡದಿದೆ. ಇದು ನಮ್ಮ ಪ್ರಾಬ್ಲಮ್ ಮಾತ್ರ ನಿಮ್ಮ ಹತ್ರ ಹೇಳಿ.
ಇದು ಒಂದ್ ನಿಮಿಷ, ಇಲ್ಲಿ ಈ ಸ್ಥಳಾವಕಾಶ ಒಂದ್ ನಿಮಿಷ, ಇಲಾಖೆಯಲ್ಲಿ ಸ್ಥಳಾವಕಾಶ ಇಲಾಖೆಯಲ್ಲಿ
ಮೇಡಮ್, ನಿಮ್ಗೆ ಹೆಲ್ಪ್ ಮಾಡಿಲ್ಲ ಅದು ಇಲ್ಲಿ ಬಂದು ಹೇಳಿದೆ.
ಮೇಡಮ್ ಒಂದ್ ನಿಮಿಷ.
ಸ್ಥಳಾವಕಾಶ ಇದ್ರೆ
ಹಲೋ ನೋಡಿ, ಅದು ಸರ್ಕಾರದ ನಮ್ಮ ಕೆಲಸ, ಅದು ಸರ್ಕಾರ ಇಲ್ಲಿಗೆ ಹೇಳೋದಕ್ಕೆ ವಿಚಾರ ಅಲ್ಲ.
ಅದೇ ನೀವು ಸಾರ್ವಜನಿಕ ನಾವು ಬಂದು ಮಾಡ್ಲಿಕ್ಕೆ ಆಗೋದಿಲ್ಲ.
ಅದೇನಿದ್ರೆ ಆಫೀಸಲ್ಲಿ ಬಂದು ಮಾತಾಡಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ. ನೀವು ಸುಮ್ಮನೆ ಕ್ರಿಯೇಟ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಮಾಜಿ ಅಧ್ಯಕ್ಷರೇ, ಒಂದು
ನಿಮ್ಮ ಏನ್ ಕೆಲಸ ಇದೆ ಅಷ್ಟು ಕೆಲಸ ಮಾಡಿ ಅಷ್ಟೇ.
ಮೇಡಮ್ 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 ಮೇಡಮ್
ಒಂದ್ ನಿಮಿಷ, ನಮ್ಗೆ ಒಂದು ಸ್ಥಳಾವಕಾಶವನ್ನ ಕೊಟ್ರೆ, ಇಲಾಖೆಯಲ್ಲಿ ನಿಮ್ಗೆ ಸ್ಥಳಾವಕಾಶವನ್ನ ಕೊಟ್ರೆ ಅಲ್ಲಿ ಇಲಾಖೆಯಿಂದ ಕಟ್ಟಿಸ್ಕೊಡುವಂತ ವ್ಯವಸ್ಥೆಗಳು ಇದೆ.
ಮೇಡಮ್, ಅದು ನೀವು ಅಧಿಕಾರಿಗೆ ಮಾತನಾಡಿ ಮೇಡಮ್. ಅದು ನಮಗೂ ಗೊತ್ತುಂಟು, ನೀವು ಅದು ನಿಮ್ಮ ಅಧಿಕಾರಿಗಳಿಗೆ ಮಾತನಾಡಬೇಕು.
ಹಾ,
ನಾವು ತಂದು ಜಾಗ ಕೊಟ್ರೆ ಆಗ್ತದಾ? ನೀವೊಂದು ಕೆಲಸ ಮಾಡಿ, ನಾವಲ್ಲಿ ಹೈವೇ ಅಲ್ಲಿ ಇರ್ತೇವೆ, ನೀವು ಕಟ್ತೀರಾ?
ಒಂದ್ ನಿಮಿಷ, ಈಗ ಎಲ್ಲಾ ಕಡೆ ಸ್ಥಳ, ಈಗ ನೀವು ಬೇರೆ ಕಡೆ ಅಂಗನವಾಡಿ ನೋಡಿದೀರಾ
ಆಗ್ತದಾ? ಮೇಡಮ್, ಸಾಗಿಲ್ ಆಪೋಸಿಟ್ ಒಂದು ಜಾಗ ಉಂಟು, ಅಲ್ಲಿ ಕಟ್ಟುವ ಏನು ಪ್ಲಾನ್ ಮಾಡುವ.
ನೋಡಿ, ಇದು ಅಂಗನವಾಡಿಗೆ ಸಂಬಂಧಪಟ್ಟಂತಹ ವಿಷಯ, ಹಾಗಾಗಿ ಇದನ್ನ
ಅದೇ ನೀವು ಅಧಿಕಾರಿಗೆ ಹೇಳಿ, ನಮ್ಮ ನಮ್ಮ ಪ್ರಾಬ್ಲಮ್ ಮಾತ್ರ ಹೇಳಿ ಮೇಡಮ್. ನಾವು
ಅದಕ್ಕೋಸ್ಕರ
ಮೇಡಮ್, ನಿಮ್ಮ ಇಲಾಖೆಯಲ್ಲಿ ಏನೆಲ್ಲ ಬರ್ತದೆ ಆ ಅದೇ
ನಾವು ಈಗ ನಿಮ್ಮ ಹತ್ರ ಕೇಳ್ತಾ ಇರೋದು
ಈಗ ನೋಡಿ, ಅದನ್ನೇ ನಾನು ಹೇಳ್ತಾ ಇರೋದು.
ವಿಚಾರ ಮಾತ್ರ ಹೇಳಿ ಸಾರ್ವಜನಿಕರಿಗೆ.
ಸ್ಥಳಾವಕಾಶ ನೋಡಿ, ಇಲಾಖೆಯಲ್ಲಿ ಒಂದು ಅದರದೇ ಆದಂತಹ ಒಂದು ಕಟ್ಟುಪಾಡಿದೆ. ಎಲ್ಲಾ ಕಡೆಗಳಲ್ಲೂ ಸಹ ನಮ್ಗೆ ಸಹಕಾರವನ್ನ ನೀಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ಗೆ ಸ್ಥಳಾವಕಾಶವನ್ನ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟಂತ ಕಟ್ಟಡ ಕಟ್ಟಿಸುವಂತ ವ್ಯವಸ್ಥೆಗಳನ್ನ ನಾವು ಮಾಡ್ಬೋದು. ನಿಮ್ಮ ಸಹಕಾರವೂ ಸಹ ನನ್ಗೆ ನಮ್ಗೆ ಇಲಾಖೆಗೆ ಅವಶ್ಯವಾಗಿರುತ್ತೆ.
ಅದೆಲ್ಲ ಗೊತ್ತುಂಟು, ಏನು ಗೊತ್ತಾ, ಇಲ್ಲಿ ಮೊನ್ನೆ ಸರಿಯಾಗಿದ್ದು ಅದೆಲ್ಲ ಬೇಡ, ನೀವೇ ಮಾಡ್ಬೇಕು ಅದು ನೀವೇ.
ಹಾ, ಅದು ಇಲಾಖೆ ಅನುದಾನದಿಂದ ಆಗಿರುವಂತದ್ದು.
ಅದೇ ಅದು ನಮ್ಗೆ ಹೇಳಲಿಕ್ಕೆ ಹೋಗ್ಬೇಡಿ ಮೇಡಮ್.
ಅದಕ್ಕೆ ಇಲಾಖೆ ಅನುದಾನದ ಮೂಲಕ ಶೌಚಾಲಯ ಆಗಿರೋದು.
ಈಗ ನೀವು ಹೇಳಿದ್ರ ಗರ್ಭಿಣಿಯರಿಗೆ ಪೌಷ್ಟಿಕಾಂಶ ಬರ್ತದೆ ಅಂತ, ಅದೆಷ್ಟು ಬರ್ತದೆ?
ಹಾ, ಹಾ. ಎಂತ ಸರ್?
ಗರ್ಭಿಣಿಯರಿಗೆ ಗರ್ಭಿಣಿಯರಿಗೆ ಪೌಷ್ಟಿಕಾಂಶ ಬರ್ತದೆ ಅಂತ ಹೇಳಿದ್ರ ಅದು ಎಷ್ಟು ಬರ್ತದೆ? ಅದು ಯಾರಿಗೆ ಬಂದಿದೆ ಅಂತ ಕೇಳಿದ್ದೀರಾ?
ನೋಡಿ,
ಆ ದಾಖಲೆ ನೀವೆತ್ಕೊಂಡು ಓದ್ಬೇಕು, ನಾವು ಎಷ್ಟು ಕೊಟ್ಟಿದ್ದೇವೆ
ಹಾ, ನೀವು ಅಂಗನವಾಡಿಗಳಿಗೆ ಹೋಗಿ ಅಲ್ಲಿ ಹಾ,
ಮೇಡಮ್. ಅಂಗನ ಮೇಡಮ್ ಅಂಗನವಾಡಿ ಹೋಗ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ನೀವು ಬರ್ಬೇಕು ಅಂತ ಇಲ್ಲ, ನೀವು ಬರುದು ಬೇಡ.
ಹಾ.
ಅದು ಅಂಗನವಾಡಿ ಆಶಾ ಕಾರ್ಯಕರ್ತ ನಮ್ಗೆ ಹೇಳ್ತಾರೆ, ಅವ್ರು ಮನೆ ಬಂದು ಬಂದು ಹೇಳ್ತಾರೆ.
ಈಗ ಒಂದ್ ನಿಮಿಷ, ಅಂಗನ್
ನಿಮ್ಮ ಕೆಲಸ ಏನು, ನೀವು ಏನೆಲ್ಲ ಬೇಕು.
ಪ್ರತಿಯೊಂದನ್ನು ಸಹ ಈಗ ನಮ್ಮ ಕಾರ್ಯಕರ್ತರು ಇಲ್ಲೇ ಇದ್ದಾರೆ. ನಿಮ್ಗೆ ಯಾರಿಗೆ ಸೌಲಭ್ಯ ಸಿಗ್ಲಿಲ್ಲ ಅದನ್ನ ಹೇಳಿ.
ಏ ಮೇಡಮ್, ನೀವು ಮೇಡಮ್ ನೀವು ಮಾತನಾಡದೆ ಮಾತನಾಡ್ತೀರಾ, ಅದಲ್ಲ.
ಹಾ,
ನೀವು ಯಾರಿಗೆಲ್ಲ ಕೊಟ್ಟಿದ್ದಾರೆ ಅಂತ ಅವ್ರ ಹತ್ರ ಲಿಸ್ಟ್ ಇದೆ, ಅದು ತೆಗೆದು ನೀವು ಓದಬೇಕು. ನಾವು ಬೆಲ್ಮಕ್ಕೆ ಇಷ್ಟು ಕೊಟ್ಟಿದ್ದೇವೆ, ನಾವು ಕಾಣಕೆರೆಗೆ ಇಷ್ಟು ಕೊಟ್ಟಿದ್ದೇವೆ.
ಆಯ್ತು. ಹಾ,
ಮಿನಿಟ್ ಮೇಡಮ್, ನೀವು ಮಾತನಾಡಲಿಕ್ಕೆ ಬಿಡಿ. ನೀವು ಹೀಗೆ ಮಾತನಾಡಿದ್ರೆ ಮಾತನಾಡ್ಲಿಕ್ಕೆ ಆಗ್ತದಾ?
ಆಯ್ತು ಆಯ್ತಾಯ್ತು, ಹೇಳಿ ಹೇಳಿ.
ಎಷ್ಟು ಜನ ಗರ್ಭಿಣಿಯರಿಗೆ ಅದು ಕೊಟ್ಟಿದ್ದೇವೆ, ಎಷ್ಟು ಜನಕ್ಕೆ ಅದು ತಲುಪಿದೆ, ಯಾರದು ತಗೊಂಡಿಲ್ಲ. ಅದೇ ನಮಗೆ ಕಟ್ಟಡ ಜಾಗ ಉಂಟು, ಅದಕ್ಕೆ ನೀವು ಜಾಗ ಕೊಡಿ, ಅದು ನಮ್ಮ ಹತ್ರ ಹೇಳಿದ್ರೆ ಆಗ್ತದಾ? ನನ್ನ ಹತ್ರ ಒಂದು ಎರಡು ಒಂದು ಎರಡು ಸೆನ್ಸ್ ಉಂಟು, ಅಲ್ಲಿ ಮಾಡಿ. ಸುಮ್ಮನೆ ಏನೆಲ್ಲ ಮಾತನಾಡ್ತಾ ಇರೋದು ಅಲ್ಲ ಮೇಡಮ್.
ನೋಡಿ, ಅಂಗನವಾಡಿಗಳಲ್ಲಿ ಕೊಟ್ಟಿದೆ, ನಮ್ಮ ಕಾರ್ಯಕರ್ತೆಯರು ಇದ್ದಾರೆ, ಹೇಳಿ ಸುನೀತಾ ಅಂಗನವಾಡಿ ಅವರು.
ನೀವು ಮತ್ತೆ ಆಶಾ ಕಾರ್ಯಕರ್ತ ಮೇಡಮ್, ಮೇಡಮ್ ಅವರೆಲ್ಲ ಅವರು ಮೇಡಮ್ ಅವರನ್ನು ನೀವು ಸುಮ್ಮನೆ ಬಲಿಪಶು ಮಾಡಬೇಡಿ. ಅವ್ರ ಪಾಪ ಅವ್ರಿಗೆ ಏನು ಗೊತ್ತು, ಅವ್ರು ಬಂದ ಮಕ್ಕಳನ್ನು ನೋಡ್ಲಿಕ್ಕೆ ತುಂಬಾ ಕಷ್ಟ ಉಂಟು. ಈಗ ಮಕ್ಕಳೆಲ್ಲ ಸ್ಕೂಲ್ ಸ್ಪೀಡಲ್ಲಿ ಬರ್ತಾರಲ್ಲ, ಅದು ತುಂಬಾ ವಿಪರೀತ, ಒಂದೊಂದು ಒಂದೊಂದು ಬುದ್ಧಿ ಇರುತ್ತದೆ, ಅವರನ್ನೇ ಅವರು ಮ್ಯಾನೇಜ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಬಂದ ಒಂದು ನೀವು ಬಂದಲ್ಲಿ ನಿಂತಿ ಇವರ ಹತ್ರ ಅವ್ರು ಕೊಡ್ತಾರೆ ಮಾಹಿತಿ, ಅವ್ರು ಕೊಡ್ತಾರೆ ಮಾಹಿತಿ.
ಈಗ ನಾನು ಈಗ ಒಂದ್ ನಿಮಿಷ, ಒಂದ್ ನಿಮಿಷ.
ಕೈಯಲ್ಲಿ ಮಾಹಿತಿ ಇಲ್ಲ ಅಂದ್ರೆ
ಅಂಗನವಾಡಿ ಕೇಂದ್ರದಲ್ಲಿ ಇರುವಂತ ಮಾಹಿತಿಗಳು ಅಂಗನವಾಡಿ ಕೇಂದ್ರಗಳಿಗೆ ಬೇಕಾದ್ರೆ ನಾನು ಸಪರೇಟ್ ಆಗಿ ರೆಡಿ ಮಾಡ್ಕೋಣ.
ಬೇಡ, ನನಗೊಬ್ಬನಿಗೆ ಬೇಡ, ನನಗೊಬ್ಬನಿಗೆ
ಯಾರಿಗೆ ಸೌಲಭ್ಯ ಸಿಗ್ಲಿಲ್ಲ ಹೇಳಿ, ನಾನು ಅದನ್ನ ಕೊಡೋ ವ್ಯವಸ್ಥೆಗಳನ್ನ ಮಾಡ್ತೇನೆ.
ಮೇಡಮ್ ಒಂದ್ ನಿಮಿಷ, ಇದು ಇವತ್ತು ಏನು ಏನಾಗ್ತಾ ಇರೋದು? ಇದೇನು ಇಲ್ಲಿ ಏನಾಗ್ತಾ ಇರೋದು?
ಹೇಳಿ, ಗ್ರಾಮ ಸಭೆ.
ಗ್ರಾಮ ಸಭೆ ಅಲ್ವಾ? ಗ್ರಾಮ ಸಭೆಗೆ ಬರುವಾಗ ನೀವು ಯಾರಿಗೆಲ್ಲ ಏನೆಲ್ಲ ಕೊಟ್ಟಿ ದಾಖಲಿಲ್ಲ ಅಂತ ಹೇಳಿದ್ರೆ ಆಗ್ತದಾ?
ಪ್ರತಿಯೊಂದು ಮಾಹಿತಿ ಅಂಗನವಾಡಿಗಳಲ್ಲಿ ನಿಮಗೆ ಸೌಲಭ್ಯ ಸಿಗ್ತಾ ಇದೆ.
ಈ ಸರ್ಕಾರ ಇಷ್ಟೆಲ್ಲ ಸವಲತ್ತು ಕೊಟ್ಟಿದೆ, ಆ ಸರ್ಕಾರ ಸವಲತ್ತು ನೀವು ಕೊಡ್ಲಿಕ್ಕೆ ಬಿಡ್ತಾ ಇಲ್ಲ. ನಿಮ್ಮ ಮೆಂಟಾಲಿಟಿ ಬೇರೆ ಆಗಿರ್ಬೋದು.
ಯಾವ್ದು? ಅಲ್ಲ, ಯಾವ್ದು ಹೇಳಿ?
ಮತ್ತೆ ಎಷ್ಟೆಲ್ಲ ಸವಲತ್ತುಂಟು?
ಯಾವ ಸೌಲಭ್ಯ ಹೇಳಿ?
ಆ ಕೊಟ್ಟ ನೀವು ಕೊಟ್ಟದಕ್ಕೊಂದು ಮಾಹಿತಿ ಕೊಡಿ, ನಾವು ಮತ್ತೆ ಹೇಳ್ತೇವೆ. ಮೇಡಮ್, ನಂಗೆ ಬೇಕಾದದ್ದು ನೀವು ಯಾರಿಗೆ ಕೊಟ್ಟಿದ್ದೀರ ಅಂತ ಹೇಳಿ.
ಒಂದ್ ನಿಮಿಷ ಸುನೀತಾ, ಹೇಳಿ ನಿಮ್ಗೆ ಯಾರಿದ್ದೇವೆ ಹೇಳಿ ಸುನೀತಾ, ಒಂದ್ ನಿಮಿಷ, ಯಾರು ಸೌಲಭ್ಯ ಕೊಡ್
ಮನೆಯದ್ದು ಮಾ- ಮನೆಯ ಜವಾಬ್ದಾರಿ ನೋಡ್ತಾ ಇರೋದು ಮನೆ ಮಾಲೀಕನ, ಮನೆಯ ಕೆಲಸದವನ?
ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಎಕ್ಸ್ಪ್ಲೈನ್ ಮಾಡುದು ಆ ಕೊಡಿ, ಎಕ್ಸ್ಪ್ಲೈನ್ ಮಾಡುವವರು ಕೊಡಿ. ತಪ್ಪು ಅಂತ ಹೇಳ್ಬೇಕು. ನಾವು ಕೇಳ್ತಾ ಇರೋದು ಏನೆಲ್ಲ ಸವಲತ್ತು ಕೊಟ್ಟಿದ್ದೀರಿ ಬೆಲ್ಮದಲ್ಲಿ ನಮ್ಮ ಆಶಾ ಕಾರ್ಯಕರ್ತರು ಕೊಟ್ಟಿದ್ದಾರೆ.
ಅಂಗನವಾಡಿಗಳಲ್ಲಿ ಸೌಲಭ್ಯ ಕೊಡೋದು ಸರ್.
ಕೊಟ್ಟಿದ್ದೀರಾ ಯಾರಿಗೆಲ್ಲ? ನಾ ಹೇಳು ಸ್ವಲ್ಪ ಕಿವಿ ಇಟ್ಟು ಕೇಳಿ ಫಸ್ಟ್, ಮತ್ತೆ ನೀವು ಮಾತನಾಡಿ. ಮತ್ತೆ ನಲ್ಲ ಏನೆಲ್ಲ ಅತಿ ಏನೆಲ್ಲ ಸರ್ಕಾರದಿಂದ ಮಾ ಇದು ಬಂದಿದೆ, ಸವಲತ್ತು ಬಂದಿದೆ, ಅದನ್ನು ಈ ವರ್ಷ ಅದನ್ನು ಯಾರಿಗೆಲ್ಲ ಕೊಟ್ಟಿದ್ದೇವೆ, ಯಾವ ಏರಿಯಾಕ್ಕೆ ಕೊಟ್ಟಿದ್ದೇವೆ, ಎಷ್ಟು ಜನರಿಗೆ ಕೊಟ್ಟಿದ್ದೀರಿ, ಆ ಮಾಹಿತಿ ನಿಮ್ಮ ಹತ್ರ ಬೇಕು. ಆಶಾ ಕಾರ್ಯಕರ್ತ ಮತ್ತೆ ಮಾತನಾಡಿ, ಆಶಾ ಕಾರ್ಯಕರ್ತವರು ನಿಮ್ಗೆ ಮಾಹಿತಿ ಕೊಟ್ಟಿರ್ತಾರಲ್ವಾ? ನಿಮ್ಮ ಹತ್ರ ದಾಖಲೆ ಉಂಟು ಅಂತ ಹೇಳಿದ್ರಲ್ಲ, ಆ ದಾಖಲೆ ತಗೊಂಡು ಮಲಗಲಿಕ್ಕ ಅಲ್ಲ ಎಲ್ಲರಿಗೂ ಹೇಳ್ಬೇಕಾ?
ಅವ್ರು ಕೊಟ್ಟಿದಾರಲ್ಲ ಸೌಲಭ್ಯಗಳನ್ನು.
ಯಾರಿಗೆ ಕೊಟ್ಟಿದ್ದಾರೆ? ಅದು ಏ- ಅದು ಓದಿ, ಇದು ಗ್ರಾಮ ಸಭೆ, ಇದು ಗ್ರಾಮ ಸಭೆ, ಇದರಲ್ಲಿ ಓದಿ ಆ ಸವಲತ್ತನ್ನು ಇವತ್ತು ಓದಿ.
ಈಗ ಒಂದ್ ನಿಮಿಷ,
ನೀವೇ ನೀವೇ ಜನರನ್ನು ದಿಕ್ಕು ತಪ್ಪಿಸ್ತಾ ಇರೋದು. ನೀವು ಒಂದ್ ಮಿನಿಟ್ ಸರಿ ಸರಿ, ನೀವೇ ಜನರನ್ನು ದಿಕ್ಕು ತಪ್ಪಿಸ್ತಾ ಇರೋದು. ಸರ್ಕಾರ ಕೊಟ್ಟಂತ ಸವಲತ್ತನ್ನು ನೀವೇ ತಿಂತಾ ಇರೋದು. ನೀವು ಕೊಡುದಿಲ್ಲ ಸರಿಯಾಗಿ. ಯಾಕೆ ನೀವು ಕೊಡುದಿಲ್ಲ? ಯಾಕೆ ಕೊಡುದನ್ನು ಹೇಳುದಿಲ್ಲ ನೀವು?
ಈಗ ನಿಮಗೆಲ್ಲರಿಗೂ ಸಹ ಅದರ ಸಂಸು ಅಂತ ಹಾ, ಆಯ್ತು. ನಿಮಗೆಲ್ಲರಿಗೂ ಸಹ ಅದನ್ನೆಲ್ಲ ರೆಡಿ ಮಾಡಿ.
ಒಂದ್ ಕೆಲಸ ಮಾಡಿ, ನಿಮ್ಮ ಇಲ್ಲಿ ಐದು ಅಂಗನವಾಡಿ ಉಂಟಲ್ಲ, ಐದ ನಾಲ್ಕು ಐದು ಉಂಟು.
ಹೌದೌದು, ಐದು.
ಐದು ಅಂಗನವಾಡಿಯಲ್ಲಿ ಒಂದು ದಿವಸ ಒಂದೊಂದು ಅಂಗನವಾಡಿ ಒಂದು ಪ್ರೋಗ್ರಾಮ್ ಇಡಿ.
ಆಯ್ತು, ಹಾ.
ಕೆಲಸ ಬಿಟ್ಟು ಬಂದು ಇಲ್ಲಿ ಮಾಡಿ ಮಾಡಿ ಎಲ್ಲರನ್ನು ಕರೆದು ಬಿಟ್ಟು ನಾವು ಇಷ್ಟು ಜನಕ್ಕೆ ಇಷ್ಟು ಕೊಟ್ಟಿದ್ದೇವೆ, ಸರ್ಕಾರದಿಂದ ಈ ಸವಲತ್ತು ಬಂದಿದೆ, ನಮ್ಮ ಸಹಜ
ಈಗ ಸಭೆಗಳನ್ನ ಮಾಡ್ತಾ ಇದ್ದೇವೆ ನಾವು.
ಎಲ್ಲಿ
ನೋಡಿ ಕೇಳಿ, ತಾಯಂದಿರ ಸಭೆಗಳನ್ನ ಮಾಡ್ತಾ ಇದ್ದೇವೆ. ಸ್ತ್ರೀ ಶಕ್ತಿ ಸುನೀತಾ, ಒಂದ್ ನಿಮಿಷ ಎತ್ತಿಟ್ಕೊಂಡು ಹೇಳಿ.
ಮೇಡಮ್, ನೀವು ಇಲ್ಲಿ ಮೇಡಮ್ ಮೇಡಮ್ ನೀವು ಇಲ್ಲಿ ಸ್ವಿಚ್ ಹಾಕಿದ್ರೆ ಮಾತ್ರ ಅಲ್ಲಿ ಆನ್ ಆಗುದಾ?
ಸುನೀತಾ, ಸೌಲಭ್ಯ ತಾಯಂದಿರ ಸಭೆಗಳಲ್ಲಿ ಹೇಳ್ತಾ ಇಲ್ವಾ ಅವರಿಗೆ? ಹೇಳಿ ಹೇಳಿ.
ಏನಂತ ಹೇಳ್ತಾ ಇದ್ದೀರಿ ಮೇಡಮ್? ಆ ಸರಿ, ಇಲ್ಲಿಗೆ ನಾವು ಬಂದು ಇಲ್ಲಿ ಹೇಳ್ಬೇಕಾ? ಒಂದು ವರ್ಷ ನಾವು ಒಂದು ನಿಮ್ಮ ಹತ್ರ ಎಪ್ಪತ್ತು ವರ್ಷದ ಕೇಳ್ತಾ ಇಲ್ಲ, ಒಂದು ವರ್ಷದ್ದು ಮೊನ್ನೆಯಿಂದ ಇಲ್ಲಿ ತನಕ ನೀವು ಮಾಸ್ ಈ ಏನೆಲ್ಲ ಆಗಿದೆ ಹೇಳಿ ಅಂತ ಹೇಳ್ತಾ ಇರೋದು.
ಸುನೀತರವರೇ, ಈಗ ಅವ್ರು ಕೇಳ್ತಾ ಇರುವ ಆನ್ಸರ್ ಕ್ವಶನ್ ನಿಮ್ಮಲ್ಲಿ ನಿಮ್ಮ ವಾರ್ಡ್ಗೆ ಸಂಬಂಧಪಟ್ಟ ಇಟ್ಕೊಟ್ಟಿದ್ದಾರೆ ಒಂದು. ಮತ್ತೊಂದು, ಇವರು ಬೇರೆ ಬೇರೆ, ನೀವು ಗ್ರಾಮ ಸಭೆ ಬರ್ಬೇಕಾದ್ರೆ ಬರೀ ಅಧಿಕಾರಿಯಾಗಿತ್ತು ಗ್ರಾಮ ಸಭೆಗೆ ಯಾಕೆ ಬರ್ಬೇಕು? ನನ್ನ ಹತ್ರ ಮಾಹಿತಿ ಇಲ್ಲ ಅಂತ ಹೇಳಿ ಸಾರ್ವಜನಿಕರು ಕೇಳುವಾಗ ನೀವು ಆನ್ಸರ್ ಆ ತರ ಆನ್ಸರ್ ಮಾಡಿದ್ರೆ ಆಗ್ತದ ಮೇಡಮ್?
ಒಂದ್ ನಿಮಿಷ ಆನ್ಸರ್ ಮಾಡ್ತಾ ಇದ್ದೀರಿ, ಜನರಿಗೆ ಏನ್ ಆನ್ಸರ್ ಕೊಡ್ತಾ ಇದ್ದೀರಿ? ನಾನು ಕೊಡ್ತೀನಿ ನಿಮ್ಗೆ ಅಂತ ಹೇಳಿದ್ರೆ ಆನ್ಸರ್ ನೀವು ಗ್ರಾಮ ಸಭೆ ಬರುವಾಗ ಎಲ್ಲವನ್ನು ನೀವು ಕಲೆಕ್ಟ್ ಮಾಡ್ಬೇಕಲ್ವಾ? ಅಂಗನವಾಡಿಯಿಂದ ಯಾವ್ದೆಲ್ಲ ಕಲೆಕ್ಟ್ ಮಾಡ್ಬೇಕಂತ ಗೊತ್ತಿಲ್ವಾ ನಿಮ್ಗೆ? ಏನೆಲ್ಲ ಕಲೆಕ್ಟ್ ಮಾಡ್ಬೇಕು ಬರ್ಬೇಕು ಗ್ರಾಮ ಸಭೆಗೆ? ಬರೀ ನನ್ಗೆ ಅಂಗನವಾಡಿ ಇಲ್ಲ, ಅದು ಇಲ್ಲ, ಇದು ಎಲ್ಲಿ ಅಂಗನವಾಡಿ? ಎಷ್ಟು ನೀವು ಲೆಟರ್ ಕೊಟ್ಟಿದ್ದೀರಿ ಇಲಾಖೆಗೆ? ಜಿಲ್ಲಾ ಪಂಚಾಯತ್ಗೆ ಎಷ್ಟು ಸಲ ಹೋಗಿದ್ದೀರಿ? ಎಷ್ಟು ತಹಸೀಲ್ದಾರ್ ಆಫೀಸಿಗೆ ಹೋಗಿದ್ದೀರಿ? ಎಲ್ಲ ಹೋಗಿದ್ದೀರಾ ತಹಸೀಲ್ದಾರ್ ಆಫೀಸಿಗೆ? ಎಷ್ಟು ನಿಮ್ಮ ಇಲಾಖೆಯಿಂದ ಲೆಟರ್ ಬಂದಿದೆ ನಮ್ಗೆ? ಎಷ್ಟು ಗ್ರಾಮ ಅನುದಾನ ಇಲ್ಲ ಅಂತ ಹೇಳಿ ಒಂದು ಲೆಕ್ಕ ಕೊಡಿ ಅದು ನನ್ಗೆ. ಪಂಚಾಯತ್ಗೊಂದು ನೀವು ಕೊಟ್ಟಿರೋ ಲೆಟರ್ ಕೊಡಿ ನನಗೆ. ಎಷ್ಟು ಕೊಟ್ಟಿದ್ದೀರಿ ನೀವು ಅಂಗನವಾಡಿಗೆ? ನೀವು ಎಷ್ಟು ಇಲಾಖೆಗೆ ನೀವು ಹೋಗಿದ್ದೀರಾ? ಎಷ್ಟು ಮೇಲಾಧಿಕಾರಿಯಿಂದ ಕೆಲಸ? ನೀವು ಕೇಳುವ ಪ್ರಶ್ನೆಯನ್ನು ಮಾತ್ರ ಇಲ್ಲಿ ಕೇಳಿ, ಅವರಿಗೆ ಮಾಹಿತಿಯನ್ನು ಮಾತ್ರ ಕೊಡಿ. ನೀವು ಬೇರೆ ವಿಚಾರ ಇದ್ರೆ ಗ್ರಾಮ ಪಂಚಾಯತ್ ಅಲ್ಲಿ ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ, ಅದಕ್ಕೆ ಬೇಕಾದ ಅಧ್ಯಕ್ಷರು ಇರ್ತಾರೆ, ಅಲ್ಲಿ ಬಂದು ಸಾಮಾನ್ಯ ಸಭೆಗೆ ಎಲ್ಲಿಯಾದ್ರೂ ಬಂದು ಮಾತಾಡಿ. ಅದನ್ನೇ ಬಿಟ್ಟು ಸಾರ್ವಜನಿಕರಿಗೆ ಅವರಿಗೆ ಮಾಹಿತಿಯನ್ನು ಮಾತ್ರ ಕೊಡ್ಲಿಕ್ಕೆ ನಿಮ್ಗೆ ಇರೋದು.
ನೀವು ಅಧ್ಯಕ್ಷರು ಒಂದು ಲೆಟರ್
ಮಾಹಿತಿ ಕೇಳುವಾಗ ನಮಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಹೇಳ್ತಾ ಇದ್ದೀರಿ. ಗ್ರಾಮ ಸಭೆ ಗ್ರಾಮ ಸಭೆ ಬರುವುದು ಯಾಕೆ? ಅವರಿಗೆ ಮಾಹಿತಿ ಕೊಡ್ಬೇಕು, ಜನರಿಗೆ ನಾವು ಮಾಹಿತಿ ಕೊಡ್ಬೇಕು.
ನೋಡಿ, ಒಂದ್ ನಿಮಿಷ, ನಾನು ಈಗ ಕಟ್ಟಡಕ್ಕೆ ಕೇಳಿದ್ದಕ್ಕೆ ತಮ್ಗೆ ಇದು ಆಗಿದ್ರೆ ನೋಡಿ, ನಾನು ನನ್ನ ಇಲಾಖೆಗೆ ಸಂಬಂಧಪಟ್ಟ ಕೇಳಿದ್ದು. ಹಾಗಾಗಿ ನೋಡಿ, ನಾವು ಯಾವುದೇ ಸೌಲಭ್ಯಗಳನ್ನ ಕೊಡದೆ ಬಾಕಿಯನ್ನು ಉಳಿಸ್ಲಿಲ್ಲ. ನಿಮ್ಗೆ ದಾಖಲೆಗಳನ್ನ ನಾನು ಪಂಚಾಯತಿನಲ್ಲಿ ಗ್ರಾಮ ಸಭೆಗಳಲ್ಲಿ ಮಾಹಿತಿಯನ್ನ ಒದಗಿಸ್ತಾ ಇದ್ದೆ. ನಿಮ್ಗೆ ಈಗ ಎಲ್ಲಾ ದಾಖಲೆ ಸಮೇತ ನಿಮ್ಗೆ ಕೊಡುವಂತಹ ದಾಖಲೆಗಳನ್ನ ದಾಖಲೆ ಸಮೇತ ನಿಮಗೆ ಕೊಡುವಂತಹ ವ್ಯವಸ್ಥೆಗಳನ್ನ ನಾವು ಮುಂದಿನ ದಿನದಲ್ಲಿ ಗ್ರಾಮ ಸಭೆಯಲ್ಲಿ ನಿಮ್ಗೆ ಪ್ರತಿಯೊಂದು, ಯಾಕಂದ್ರೆ ನಾವು ಯಾರಿಗೂ ಸೌಲಭ್ಯ ಕೊಡದೆ ಬಾಕಿ ಉಳಿಸ್ಲಿಲ್ಲ. ಯಾವ್ದಾದ್ರು ಬಾಕಿ ಇದ್ರೆ ಹೇಳಿ, ಮುಂದಿನ ಸಭೆಗಳಲ್ಲಿ ಬರುವಾಗ ನಿಮ್ಗೆಲ್ಲರಿಗೂ ಸಹ ಅದನ್ನ ಒಂದು ದಾಖಲೆ ಸಮೇತ ನಿಮ್ಗೆ ಎಲ್ಲ ರೆಡಿ ಮಾಡ್ಕೊಂಡು ಕೊಡುವಂತಹ ಒಂದು ವ್ಯವಸ್ಥೆಗಳನ್ನ ಆ, ನಾನು ಮುಂದಿನ ಗ್ರಾಮ ಸಭೆಗಳಿಗೆ ಬರುವಾಗ ನಿಮ್ಗೆ ನಮ್ಮ ಇಲಾಖೆಯಿಂದ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಎಲ್ಲ ಬರೆದುಕೊಂಡು ಬಂದು ನಿಮ್ಗೆ ತಿಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೀವಿ.
ನೋಡಿ, ಇದು ಬಂದಂತಹ ಇಲ್ಲಿರುವಂತಹ ಸಾರ್ವಜನಿಕರಿಗೆ ಯಾವುದೇ ವಾರ್ಡ್ಗಳಲ್ಲಾಗಲಿ ಬೆಳ್ವ ಗ್ರಾಮ ಸಂಬಂಧಪಟ್ಟಂತ ಒಂದು ನಿಮಿಷ, ಯಾವುದಾದರೂ ಗರ್ಭಿಣಿಯರಿಗೆ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನಿಮ್ಗೆ ಏನಾದರೂ ಅಲ್ಲಿ ಸಿಗುವಂತಹ ಆ ಸೌಲಭ್ಯಗಳು ಕಡಿತವಾದಲ್ಲಿ ನೇರವಾಗಿ ಗ್ರಾಮ ಪಂಚಾಯತಿಗೆ ಬನ್ನಿ. ಗ್ರಾಮ ಪಂಚಾಯತಿ ಒಂದ್ ನಿಮಿಷ ಮೇಡಮ್, ಗ್ರಾಮ ಪಂಚಾಯತಿಗೆ ಬಂದು ನಿಮ್ಮ ಏನಾದ್ರೂ ಇದ್ರೆ ಆ ನೀವು ವಂಚಿತರಾಗಿದ್ರೆ ನೀವು ದಯವಿಟ್ಟು ಗ್ರಾಮ ಪಂಚಾಯತಿಗೆ ಬಂದು ತಿಳಿಸಬಹುದು. ಅದಕ್ಕೆ ಬೇಕಾದಂತ ಕಾನೂನು ಕ್ರಮವನ್ನ ಗ್ರಾಮ ಪಂಚಾಯತ್ ತೆಗಿತೀವಿ.
ಈಗ ಒಂದೇ ಈಗ ಇದರಲ್ಲಿ ಏನೆಲ್ಲ ಸವಲತ್ತು ಉಂಟು ಅದಾದ ಸ್ವಲ್ಪ ಹೇಳ್ಬೋದು. ಸವಲತ್ತು ಏನು ಸಿಗ್ತದೆ ಅಂತ ಗೊತ್ತಾಗ್ಬೇಕಲ್ಲ. ನಮ್ಮ ಮನೆ ನಮ್ಮ ಮಿಸ್ಸಸ್ ಏನೋ ಸುಳ್ಳು ಹೇಳ್ತಾರೆ ಅಂತ ಹೇಳ್ಬೇಕಲ್ಲ, ಅದಕ್ಕೆ ಅದೊಂದು ಮಾಹಿತಿ ಬೇಕು ನಮಗೆ.
ಸರಿ ಆಯ್ತು.
ಈಗ ನೋಡಿ, ಈಗ ಈಗ ಕೊಡ್ತಾ ಇರುವಂತದ್ರಲ್ಲಿ ಗರ್ಭಿಣಿ ಮತ್ತು ಬಾಳೆ
ಎಷ್ಟು ಕೆಜಿ ಅಕ್ಕಿ? ಎಷ್ಟು ಕೆಜಿ ಅಕ್ಕಿ?
ಈಗ ಬದಲಾವಣೆ ಆಗಿದೆ. ಅಕ್ಕಿ ಈಗ
ಅವರಿಗೆ ನಿಮ್ಗೆ ಏನು ಗೊತ್ತಿಲ್ಲ, ನೀವು ಮತ್ತೆ ಯಾಕೆ ಮೇಡಮ್?
ಅವ್ರು ಕೊಡ್ತಾ ಈಗ ಬದಲಾವಣೆ ಆಗಿದೆ.
ಒಂದ್ ನಿಮಿಷ ಸಂಬಂಧ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ನಮ್ಮ ಬೆಳ್ಮ ತೋಟದ ಅಂಗನವಾಡಿಯ ಕಾರ್ಯಕರ್ತರ ಬನ್ನಿ, ಯಾವ್ದು ಏನೆಲ್ಲ ಸಿಗ್ತದೆ ಅಂತ ಮಾಹಿತಿ ಹೇಳಿ.
ಒಂದ್ ನಿಮಿಷ,
ಹಾ, ಅವ್ರಿಗೆ ಗೊತ್ತುಂಟು ಕರೆಕ್ಟ್ ಆಗಿ ಮೇಡಮ್.
ಈಗ ಬದಲಾವಣೆ ಆಗಿದೆ.
ಬದಲಾವಣೆ ಅದು ಯಾರು ಮಾಡುದು? ಮೇಲಧಿಕಾರಿ ಮಾಡುದು. ನಿಮ್ಗೆ ಬರುದು ಮಾಹಿತಿ, ನೀವು ಪಾಪ ಇವರಿಗೆ ಹೇಳುದು. ಸುಮ್ಮನೆ ಇವರನ್ನು ಹೇಳ್ತಾ
ಈಗ ಅಕ್ಕಿ, ತೊಗರಿ ಬೇಳೆ, ಸಾಂಬಾರ್ ಹುಡಿ, ಉಪ್ಪು ಮತ್ತೆ ಆ ಇಪ್ಪತ್ತೈದು ಮೊಟ್ಟೆಗಳು.
ಅದು ನಮ್ಗೂ ಗೊತ್ತುಂಟು ಎಷ್ಟೆಷ್ಟು ಬರ್ತದೆ ಅಂತ ಕೇಳ್ತಾ ಇರೋದು.
ಮೂರು ಕೆ ಜಿ ತೊಗರಿಬೇಳೆ ಐನೂರು, ಮತ್ತು ಸಾಂಬಾರು ಪುಡಿ ಇನ್ನೂರ ಎಪ್ಪತ್ತೇಳು ಗ್ರಾಮ್ಸ್, ಮತ್ತು ಉಪ್ಪು ನೂರ ಮೂವತ್ತೆಂಟು,
ಹಾ ಹಾ ಓಕೆ, ನಿಮಗೆ ಕೊಟ್ಟು ಗೊತ್ತುಂಟು, ನೀವು ಹೇಳಿದ್ದೀರಿ.
ಮೊಟ್ಟೆ ಇಪ್ಪತ್ತೈದು.
ಹಾ ಓಕೆ, ಅಲ್ಲ ನಿಮಗೆ ಕೊಟ್ಟು ಗೊತ್ತಿದೆಯಲ್ಲ, ಅದಕ್ಕೆ ನೀವು ಹೇಳ್ತಾ ಇರೋದು.
ಇದು ಗರ್ಭಿಣಿಯರಿಗೆ, ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಇಬ್ಬರಿಗೆ.
Thank you ma'am, okay okay, thank you thank you.
ಮತ್ತು ಮಕ್ಕಳಿಗೆ ಪುಷ್ಟಿ,
ನೀವೇ ಕೆಲಸ ಮಾಡುದು, ಬೇರೆ ಮೇಲಧಿಕಾರಿ ಯಾರು ಮಾಡುದಿಲ್ಲ, ನೀವೇ ಮಾಡುದು.
ಹೇಳಿ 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 ಮೇಡಮ್, ಹೇಳಿ ಹೇಳಿ.
Okay ma'am, thank you.
ಮಕ್ಕಳಿಗೆ ಪುಷ್ಟಿ ಉಂಟು. ಮೂರು ಕೆ ಜಿ ನೂರ ಇಪ್ಪತ್ತೈದು ಗ್ರಾಮ್ ಆಯ್ತು, ಮೂರು ಕೆ ಜಿ ನೂರ ಇಪ್ಪತ್ತೈದು ಗ್ರಾಮ್.
ಮೇಲೆ ಹೊರಗಡೆ ಹೇಳ್ತಾ ಇದ್ದಾರೆ.
ಇಲ್ಲ, ದಯಮಾಡಿ ನೀವು ತಪ್ಪು ತಿಳು ತಪ್ಪು ಅರ್ಥ ಮಾಡ್ಕೋಬೇಕು ಹೋಗ್ಬೇಡಿ. ನಿಮ್ಗೆ ಏನಾದ್ರೂ ಸೌಲಭ್ಯ ಸಿಗದೆ ಇದ್ರೆ ನೀವು ತಿಳಿಸಿ ನನ್ಗೆ. ನಾನು ಯಾವ ಎಲ್ಲಿ ಸೌಲಭ್ಯ ಸಿಗ್ಲಿಲ್ಲ ತಿಳಿಸಿ.
ಮತ್ತೆ ಇನ್ನೊಂದು ಮೇಡಮ್, ಪಂಚಾಯತಿಯನ್ನು ಒಳಪಟ್ಟಂತ ಸರ್ಕಾರದ ಯಾವ್ದಾದ್ರು ಮೀಟಿಂಗ್ ಮಾಡ್ಬೋದಾ? ಪಂಚಾಯತ್ ನಿಮ್ಮ ಅಂಗನವಾಡಿಯಲ್ಲಿ ಸರ್ ಈ ಸರ್ಕಾರದ ಏನಾದ್ರು ಸವಲತ್ತು ವಿಷಯದಲ್ಲಿ ಹೇಳಲಿಕ್ಕೆ ಏನಾದ್ರು ಮಾಹಿತಿಯಲ್ಲಿ ಕೊಡ್ಲಿಕ್ಕೆ ಒಂದು ಮೀಟಿಂಗ್ ಮಾಡ್ಬೋದಾ?
ಹಾ, ಯಾರ್ ಮಾಡೋದು ಮೀಟಿಂಗ್?
ಅದು ನಿಮ್ಮ ಸರ್ಕಾರದವರು ಯಾರು ಮಾಡುದು? ನಾನಲ್ಲ ಸರ್ಕಾರದವರು, ಪಂಚಾಯತ್ ಮೆಂಬರ್, ಪಂಚಾಯತ್ ಮೆಂಬರ್ಗಳು, ಸರ್ಕಾರದವರು.
ಅಲ್ಲ ಸರ್, ಯಾರ್ ಮೀಟಿಂಗ್ ಮಾಡೋದಂತ ಬೇಕಲ್ಲ. ಹಾ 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 ಆಗ್ಬೋದು,
ಅದ್ ಮತ್ತೆ ಯಾಕೆ ಬದಿಯಾರಲ್ಲಿ ಇಡ್ಲಿಲ್ಲ?
ಬದಿಯಾರಲ್ಲಿ ಮೊನ್ನೆ
ಮಾಡ್ಬೋದು.
ಅದ್ಯಾಕೆ ನೀವು ಬಿಡ್ಲಿಲ್ಲ
ಯಾವ ಅಂಗನವಾಡಿ ಸಮಯದಲ್ಲೇ ಸರ್?
ಕಳೆದ ಸಲ ಲಾಕ್ಡೌನ್ ಸಂದರ್ಭದಲ್ಲಿ ನೀವು ಕೊಡ್ಲಿಲ್ಲ.
ಅಂಗನವಾಡಿ ಸಮಯದಲ್ಲಿಯಾ
ನಾವು ಅಂಗನವಾಡಿಗೆ ಬೇಕಾಗಿ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಗೊತ್ತುಂಟಾ?
ಮೇಡಮ್? ಅಂಗನವಾಡಿ ಸಮಯದಲ್ಲಿ ಸ್ವಲ್ಪ ಅದನ್ನು ಸಡಿಲಿಕೆ ಮಾಡಿ ಮಾಡ್ಬೋದು.
ನೀವು ಅವ್ರು ಹೇಳಿದಾಗೆ ಹೇಳ್ತಾ ಬಂದ್ರೆ ಹೋಗ್ತೇವೆ, ಹೇಳಿ ಹೋಗ್ತೀರಾ.
ಅಂಗನವಾಡಿ ಮಕ್ಕಳೇನೋ I S exam ಬರೆಯುವುದಲ್ಲ ಮೇಡಮ್,
ಅಂಗನವಾಡಿಯಲ್ಲಿ ಯಾವ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಯಾರು
ಮಾಡ್ಬೋದು
ಅಂಗನವಾಡಿ ಮಕ್ಕಳ I S exam ಬರೆಯುವುದಲ್ಲ.
ಕೇಳಲಿಕ್ಕಿಲ್ಲ. ಹಾ
ಅಂಗನವಾಡಿ ಮಕ್ಕಳು ಹೋದಾಗ ಅವರು ಸ್ವಲ್ಪ ಅಲ್ಲಿ ಸ್ವಲ್ಪ ರಜೆ ಮಾಡಿ ಅದೊಂದು ಮಾಡ್ಬೋದು. ಅವರು ಹೋಗಿ ಎಲ್ಲೆಲ್ಲ ಗುಡ್ಡೆಯಲ್ಲಿ ಮಾಡ್ಲಿಕ್ಕೆ ಮಾಡ್ಬೇಕು ಅಂತ ನಿಲ್ಲಲ್ಲ.
ಮಾಡ್ಬೋದು ಸರ್, ಮಾಡ್ಲಿಕ್ಕೆ ಸಮಸ್ಯೆ ಏನಿಲ್ಲ. ಸ್ವಲ್ಪ ಅಂಗನವಾಡಿ ಸಮಯದಲ್ಲಿ ಅಂದ್ರೆ ಮಕ್ಕಳೆಲ್ಲ ಗಲಾಟೆ ಮಾಡ್ತಾ ಇರ್ತಾರೆ ಅಂತ ಹೇಳಿ ಒಂದ್ ಮಧ್ಯಾಹ್ನ ಟೈಮ್ ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಸ್ಥಳಾವಕಾಶನೂ ಕಡಿಮೆ ಇದೆ ಅಲ್ಲಿ ಮಧ್ಯಾಹ್ನದಲ್ಲಿ, ತುಂಬಾ ಇಕ್ಕಟ್ಟು ಪರಿಸ್ಥಿತಿ ಇದೆ, ನಿಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ಆ, ತಿಳಿಸಿ ಸರ್, ತಿಳಿಸಿದ್ದಾಗ ನಾವು
ಮೇಡಮ್, ಮೇಡಮ್ ಒಂದು ಒಂದು ಮೇಡಮ್, ನಿಮ್ಮ ಮಹಿಳಾ ಇಲಾಖೆಯಿಂದ ನೀವು ಅಂಗನವಾಡಿಗೆ ಎಷ್ಟು ಅನುದಾನ ಕೊಟ್ಟಿದ್ದೀರಾ? ಅಂಗ ಬದಿಯಾರಿಗೆ ಎಷ್ಟು ಹಣ ಅನುದಾನ ಕೊಟ್ಟಿದ್ದೀರಾ?
ದುರಸ್ತಿಗ
ಯಾವ್ದಾದ್ರು ಒಂದು ಟ್ಯಾಂಕ್ ನಿಮಗೆ ಇಡ್ಲಿಕ್ಕೆ ಆಗಿದೆಯಾ?
ಒಂದ್ ನಿಮಿಷ.
ಮತ್ತೆ ನೀರಿಗೆ
ಈಗ ದುರಸ್ತಿಗಂತ ಹೇಳಿ ಆ ಇದು ಕಣಕೂರ್ ಅಂಗನವಾಡಿ ಕೇಂದ್ರಕ್ಕೆ ಶೌಚಾಲಯಕ್ಕಂತ ಹೇಳಿ ದುರಸ್ತಿಗೆ ಇಟ್ಟಿದೆ. ಹಾಗೆ ರೆಂಜಾಡಿ ಅಂಗನವಾಡಿ ಕೇಂದ್ರಕ್ಕೆ ಈಗ ಸ್ಥಳಾವಕಾಶ ಎಲ್ಲಿದೆ ಅಲ್ಲಿ ಅಂಗನವಾಡಿ ಕಟ್ಟಡವನ್ನ ಕಟ್ಟೋಡು ಕಟ್ಟಿಸುವಂತ ಒಂದು ವ್ಯವಸ್ಥೆ ಇದೆ. ಮತ್ತೆ ದುರಸ್ತಿ ಎಲ್ಲಿ ಬೇಕು ನೀವು ತಿಳಿಸಿದ್ರೆ ಆ ದುರಸ್ತಿಯನ್ನ ಮಾಡುವಂತ ಒಂದು ಅವಕಾಶ ಇದೆ. ಎಲ್ಲಿದೆ, ಎಲ್ಲಿಗೆ ಬೇಕು ಹೇಳಿ. ಈಗ ನಾವು ಕಣಕೂರ್ನಲ್ಲಿ ಶೌಚಾಲಯಕ್ಕೆ ನಾವು ದುರಸ್ತಿಗೆ ಶೌಚಾಲಯಕ್ಕೆ ಅಲ್ಲಿ ಶೌಚಾಲಯ ಸರಿ ಇರಲಿಲ್ಲ, ದುರಸ್ತಿ ಕಣಕೂರು ಅಂಗನವಾಡಿ ಕೇಂದ್ರದಲ್ಲಿ ಆಯ್ತು. ರೆಂಜಾಡಿ ಕೇಂದ್ರದಲ್ಲಿ ಒಂದು ದಾಸ್ತಾನು ಕೊಠಡಿಗೆ ಸ್ಥಳಾವಕಾಶ ಇರೋದ್ರಿಂದ ರೆಂಜಾಡಿ ಕೇಂದ್ರಕ್ಕೆ ದಾಸ್ತಾನು ಕೊಠಡಿಗೆ ಈ ಒಂದು ದುರಸ್ತಿ ಈ ವರ್ಷದಲ್ಲಿ ಇಟ್ಟಿದ್ದೇವೆ.
ಬದ್ಯಾರಿ ಅಂಗನವಾಡಿಗೆ ನೀವು ಯಾಕೆ ಕೊಡ್ಲಿಲ್ಲ? ನಾವು ತಡೆಗೋಡೆ ಹೇಳಿದ್ವಲ್ಲ, ಎಷ್ಟು ಸಲ ಹೇಳಿದ್ವಿ ಮೇಡಮ್ ನಾವು, ನೀವು ಯಾಕೆ ಕೇಳಿ?
ಮೇಡಮ್
ಬದ್ಯಾರ್ ಅಂಗನವಾಡಿ ಕೇಂದ್ರಕ್ಕೆ ತಡೆ ತಡೆ ಅರ್ಜಿ ಕೊಟ್ಟಿದ್ದೇವೆ.
ಹೌದು, ಎಲ್ಲ ಕೊಟ್ಟಿದೆ, ಎಲ್ಲ ಆಗಿದೆ. ನೀವು ಹೇಳಿದ್ರಿ ಐವತ್ತು ಸಾವಿರ ರೂಪಾಯಿ ಇದೆ ನಮ್ಮ ಅನುದಾನ
ಮೇಡಮ್ ನೀವು ಎಲ್ಲ ಅಧಿಕಾರಿಗಳಿಗೆ ಹೇಳಿ.
ನೆಕ್ಸ್ಟ್ ನಿಮ್ಗೆ ಈ ಸತಿ ಮುಂದಿನ ದುರಸ್ತಿಯಲ್ಲಿ ಅದನ್ನ ಇದು ಮುಂದಿನ ದುರಸ್ತಿ.
ಅಂತೇಳಿ. ನಾನಲ್ಲ, ಈ ವರ್ಷ ಈ ಸಲ ನೀವು ಇಡಬೇಕು, ಒಂದು ಲಕ್ಷ ಇಡಿ ಅದಕ್ಕೆ ಮಾಡಿ ಅಲ್ಲಿ.
ಹಾ ಓಕೆ ಮೇಡಮ್ ಮೇಡಮ್ ನಿಮ್ಮ ಮೇಲಧಿಕಾರಿಗಳಿಗೆ ಹೇಳಿ, ನೀವು ಈ ಚಿಕ್ಕಬಳ್ಳಾಪುರ ಆ ಕಡೆ ದಾವಣಗೆರೆ ಆ ಕಡೆ ಎಲ್ಲ ಹೋದ್ರೆ ಅಂಗನವಾಡಿ ನೋಡ್ಲಿಕ್ಕೆ ಖುಷಿ ಆಗ್ತದೆ. ನಾವು ಎಜುಕೇ ನಾವು ಏನೋ ಬುದ್ಧಿವಂತರಂತೆ, ಹೈಯರ್ ಎಜುಕೇಶನ್ ಇರುವಂತ ಈ ಜಿಲ್ಲೆಯಂತೆ, ಇಲ್ಲಿರುವಂತ ಅಂಗನವಾಡಿ ಕೇಂದ್ರ ಹೇಗಿದೆ ಪಾಪ ಅಲ್ಲಿರುವಂತ
ನೀವು ನಮ್ಗೆ ಹೇಳ್ಬೇಡಿ ಅಂತೀರಲ್ಲ ಸರ್, ಏನ್ ಹೇಳಿದ್ರು?
ಮೇಡಮ್ ಅದು ನೀವು ವಸತು ಮಾಡ್ಲಿಕ್ಕೆ ಹೇಳಿದ್ದಲ್ಲ, ಜಾಗ ನಮ್ಮ ಹತ್ರ ಕೇಳಬೇಡಿ ಅಂತ ಹೇಳಿದ್ದು. ಅದನ್ನು ನೀವು ಸವಲತ್ತು ಮಾಡ್ಲಿಕ್ಕೆ ನಾವು ಹೇಳ್ತೇವೆ. ನಿಮ್ಮ ಹತ್ರ ಜಾಗ ಕೇಳಿ ಅಂತ ಹೇಳಿದ್ರೆ ನಮ್ಮ ಮನೆಗಟ್ಟಿಗೆ ಜಾಗ ಇಲ್ಲ.
ಅಲ್ಲ, ನೀವು ಏನು ಕೇಳ್ಬೇಡಿ ಅಂತ ಹೇಳಿದ್ರೆ ನಾನು ಏನ್ ಕೇಳೋದು ಸರ್?
ಅಲ್ಲಿ ಅಲ್ಲಿ ಒಂದೊಂದು ಅಂಗನವಾಡಿಯಲ್ಲಿ ಟೀಚರ್ಗಳಲ್ಲಿ ಅವರಿದ್ದಾಗ ಆ ತರ ಕಂಡೀಷನ್ ಇದೆ.
ಈಗ ನೋಡಿ, ಈಗ ಇಷ್ಟೆಲ್ಲ ಸೌಲಭ್ಯ ಇದೆ. ಇನ್ನು ಯಾರಾದ್ರೂ ವಂಚಿತರಾದ್ರೆ ದಯವಿಟ್ಟು ಗ್ರಾಮ ಪಂಚಾಯತ್ಗೆ ತಿಳಿಸಿ, ಅದಕ್ಕೆ ಬೇಕಾದಂತ ಕಾನೂನು ಕ್ರಮ ಅವರ ಮೇಲೆ ಕೈಗೊಳ್ತೀವಿ ಅಂತ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆಯ್ತು, ಮುಂದೆ ಹೇಳಿ.
ಧನ್ಯವಾದಗಳು. ನಾನು ಮುಂದಿನ ಒಂದು ಮೀಟಿಂಗಿಗೆ ಬರ್ಬೇಕಾದ್ರೆ ಆ ಸೌಲಭ್ಯವನ್ನು ನಾವು ತುಂಬಾ ಕೊಟ್ಟಿದ್ದೇವೆ, ಅದನ್ನೆಲ್ಲನೂ ಸಹ ನಿಮ್ಮ ನಿಮ್ಮ ಮುಂದೆ ನಾನು ಓದಿ ಹೇಳ್ತೇನೆ.
Yes yes.